ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ನಾನು ಆವಾಗಲೇ ಹೇಳ್ದ ಹಾಗೆ ಇವತ್ತು ರಾಘವೇಂದ್ರ ಸ್ವಾಮಿಗಳ 430ನೇ ಜನ್ಮದಿನ, ರಾಘವೇಂದ್ರ ಸ್ವಾಮಿಗಳ ವರ್ಧಂತಿ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಯಾರಿಗಾಗತ್ತೆ ಆ ಅನುಭವವನ್ನು ಅವ್ರ ಬಾಯಿಂದ ಕೇಳಿದಾಗಷ್ಟೇ ನಿಮ್ಗೆ ಅರ್ಥ ಆಗೋದು.
ನನ್ನ ಹೆಸರು ಸಂಗೀತ ಅಂತ, ರಾಯಚೂರಿನಿಂದ ನಾನು ಮಾತಾಡೋದು. ಮಧುಸೂದನ್ ಸರ್ ಅವರೆಲ್ಲ ಪೂಜೆ ಬಗ್ಗೆ, ಅದ್ರ ಮಾಹಿತಿ ಬಗ್ಗೆ ಎಲ್ಲ ಒಂದೊಂದು ಎಲ್ಲ ಚೆನ್ನಾಗಿ ತೋರಿಸ್ತಾರೆ. ಅವ್ರು ಫಾಲೋ ಮಾಡಿ ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ತದೆ. ಅದರಿಂದ ಮಾಡಿದವ್ರಿಗೂ ಒಳ್ಳೇದಾಗಿದೆ. ನಾವು ನೋಡ್ತಿದ್ದಿಲ್ಲ, ಈಗೀಗ ನೋಡೋಕೆ ಹಚ್ಚಿದ್ವಿ. ನನ್ನ ಜೀವನದಲ್ಲಿ ಆದ ಪವಾಡಗಳನ್ನು ರಾಯರ ಬಗ್ಗೆ ನಾನು ವಿವರಣೆ ಮಾಡ್ತೇನೆ. ಒಂದ್ಸಲ ನಮ್ಮ ಮನೆಯಲ್ಲಿ ಕಳವಾಗಿತ್ತು. ನಾನು 30 ತೊಲಿ ಬಂಗಾರ ಎಲ್ಲ ಬ್ಯಾಂಕ್ಲಿಂದ ಬಿಡಿಸ್ಕೊಂಬಂದು ಮನೇಲಿ ಇಟ್ಟಿದ್ದೆ. ಎಲ್ಲ ಟಿಜುರಿ ಲಾಕರ್ ಎಲ್ಲ ಹೊಡೆದಿದ್ದಾರೆ. ಆದ್ರೆ ಒಂದು ಕಬಡ್ ಮಾತ್ರ ಹೊಡೆಯಕ್ಕೆ ತೆಗಿಯಕ್ಕೆ ಆಗೇ ಇಲ್ಲ ಅವ್ರಿಗೆ. ಆ ಚೇರ್ ಇಟ್ಟಾರ, ಅವ್ರು ನೋಡ್ಯಾರ, ಅದು ಕಾಣಿಸೇ ಇಲ್ಲ. ಒಂದು ಗುಂಜಿ ಬಂಗಾರ ಸಮೇತಿಗೆ ಹೋಗಿಲ್ಲ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ, ರಾಯಚೂರಿಂದ. ನಾನು ಸರ್ ಅವ್ರದ್ದು ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡ್ತೀನಿ, ನೋಡ್ತಾ ಇದ್ದೆ. ಗುರುಗಳದ್ದು ನಾನೆಲ್ಲ ವಿಡಿಯೋಸ್ ನೋಡ್ತಾ ಇರಬೇಕಾದ್ರೆ ಮೊನ್ನೆ ಒಂದು ವಿಡಿಯೋ ನೋಡಿದೆ, ತುಂಬ ಖುಷಿ ಆಯಿತು. ಅವ್ರಿಗೆ ಪಂಚಾಮೃತ ಯಾವ ಥರ ಸಿಕ್ತು, ತೀರ್ಥ ಯಾವ ಥರ ಸಿಕ್ತು ಅಂತ ಹೇಳಿದರು. ಬಟ್ ಅದು ಅಷ್ಟು ಜನಗಳ ಮಧ್ಯದಲ್ಲಿ ಅವ್ರು ಸಿಕ್ಕಿದ್ದಕ್ಕೆ ಅವ್ರದ್ದು ಅದು ಪುಣ್ಯ ಅಂದ್ಕೊಂಡೆ ನಾನು. ಬಟ್ ಇವತ್ತು ಅವ್ರಿಗೆ ನಿಜವಾಗ್ಲೂ ರಿಯಲ್ ಆಗಿ ನೋಡಿದ್ದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ರಾಯರ ಬಗ್ಗೆ ಕೆಲವೊಂದು ಪೂಜೆಗಳು ಗೊತ್ತಿಲ್ಲ, ರಾಯರ್ದು ಏನು ಅಂತಲೂ ಗೊತ್ತಿಲ್ಲ ನಮಗೆ. ಈ ಥರ ಚಾನಲ್ಗಳು ನೋಡ್ತಾ ಇರೋದ್ರಿಂದ ಯಾವ ಥರ ಮಾಡಬೇಕು, ಏನು ಪಾಲನೆ ಮಾಡಬೇಕು, ಯಾವ ಥರ ನಾವು ಒಂದು ರಾಯರ ಭಕ್ತರಲ್ಲಿ ಒಂದು ಸೇವಕರಾಗಿ ಮಾಡಬೇಕು ಅಂತ ಹೇಳಿ ಇವಾಗ ಹುಮ್ಮಸ್ ಬಂದಿದೆ ನಮಗೆ. ನಾವು ಕೈಲಾದಷ್ಟನ್ನು ಮಾಡ್ತಾ ಇದ್ವಿ, ಇನ್ನೂ ಗೊತ್ತಿಲ್ಲದೆ ಇರೋದನ್ನು ಚಾನಲ್ ಮೂಲಕ ಕಲಿಯೋಣ. ಮಧುಸೂದನ್ ಸರ್ ಹೇಳ್ಕೊಡ್ತಾ ಇದ್ದಾರೆ ನಾವು ಹೆಂಗೆ ಮಾಡಬೇಕು ರಾಯರ್ನ ಒಲಿಸ್ಕೋಬೇಕು ಅಂತ ಅಂದರೆ ಅದನ್ನೆಲ್ಲ ನಾವು ರಾಯರ್ನ ಒಲಿಸ್ಕೊಳಕ್ಕೆ. ಬಟ್ ಇವತ್ತು ಇಲ್ಲಿ ಮಂತ್ರಾಲಯದಲ್ಲಿ ನಿಜವಾಗ್ಲೂ ಸಿಗ್ತಾರಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಗುರುಗಳು ಸಿಕ್ಕಿದ್ ನಿಜವಾಗ್ಲೂ ತುಂಬ ಖುಷಿ ಆಯಿತು.
ಮಧುಸೂದನ್ ಅವರು ಎಲ್ಲ ರೀತಿಯಾಗಿರುವಂಥ ಒಳ್ಳೆ ರೀತಿಯಾಗಿರುವಂಥ ಮಾಹಿತಿ ನೀಡ್ತಾ ಇದ್ದಾರೆ. ಸೊ ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ರಾಯರ ಬಗ್ಗೆ ಮಾಹಿತಿಗಳನ್ನು, ಹೆಜ್ಜೆ ನಮಸ್ಕಾರಗಳ ಬಗ್ಗೆ, ಪ್ರಸಾದದ ಬಗ್ಗೆ ಎಲ್ಲರಿಗೂ ಮಾಹಿತಿಗಳನ್ನು ನೀಡಿಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ಮತ್ತಷ್ಟು ಮಾಹಿತಿಗಳನ್ನು ತಿಳ್ಕೊಂಡು ನಾವೆಲ್ಲರೂ ಧನ್ಯರಾಗೋಣ, ರಾಯರ ಕೃಪೆಗೆ ಒಳಗಾಗೋಣ ಅಂತ ಪ್ರಾರ್ಥಿಸ್ತಾ ಇದ್ದೀನಿ. ನಮಸ್ತೆ.
ಮಧುಸೂದನ್ ಅವರು ನಿಮ್ಮ ಚಾನಲ್ನ ನೋಡ್ತೇನೆ ರೀ. ರಾಘವೇಂದ್ರ ಪವಾಡ ಭಾಳ ಇದೆ. ನಾನು 9 ವಾರ ಬ್ರಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ದೇನೆ. ತುಳಸಿ ಪ್ರಸಾದ ಕೊಟ್ಟರೆ, ಹೂವಿನ ಪ್ರಸಾದ ಕೊಟ್ಟಿದ್ದಾರೆ. ಅವ್ರದ್ದು ಪವಾಡಗಳು ಭಾಳ ಇದೆ.
ನಮಸ್ಕಾರ, ನನ್ನ ಹೆಸರು ಮಹಾಲಕ್ಷ್ಮಿ ಅಂದ್ಬಿಟ್ಟು. Mantralaya Yativara YouTube channel ಅವರು ನಾವು ತುಂಬ ಫಾಲೋ ಮಾಡ್ತೀವಿ. ಚೆನ್ನಾಗಿ ನಡೆಸ್ಕೊಡ್ತಾರೆ, ವ್ರತದ ಬಗ್ಗೆನೂ ಚೆನ್ನಾಗಿ ಹೇಳ್ಕೊಡ್ತಾರೆ, ಮತ್ತು ರಾಯರನ್ನ ನೀವು ಹೆಂಗೆ ಹೋಲಿಸ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತಾರೆ. ನಮಗೆ ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ, ನನ್ನ ಹೆಸರು ಕಮಲಾವತಿ. ಹಾಸ್ಟೆಲ್ ಸೂಪರ್ಡೆಂಟಾಗಿ ವರ್ಕ್ ಮಾಡ್ತಿದ್ದೆ. ಶೃಂಗೇರಿಲಿ ವರ್ಕ್ ಮಾಡಿದ್ದೀನಿ, NR ಪುರ, ಮೂಡಿಗೆರೆ ಎಲ್ಲ ವರ್ಕ್ ಮಾಡಿದ್ದೀನಿ. ನಿಮ್ಮದು Raghavendra Yativara ತುಂಬ ಚೆನ್ನಾಗಿ ಮೂಡಿಬರುತ್ತೆ ನಿಮ್ಮ ಯೂಟ್ಯೂಬು. ನಿಮ್ದು ಯಾವಾಗಲೂ ನೋಡ್ತಾ ಇರ್ತೀನಿ, ಪ್ರತಿಯೊಂದು ವಿಡಿಯೋನೂ ನೋಡ್ತೀನಿ. ಅದರಿಂದ ನಮಗೆ ಎಷ್ಟೋ ಇಲ್ಲಿದು ತಿಳಿದಿದೆ. ನಾನು 25 ವರ್ಷದಿಂದ ಇಲ್ಲಿ ಬರ್ತಾಯಿದ್ರು ನಂಗೆ ಅಷ್ಟು ಗೊತ್ತಿರಲಿಲ್ಲ. ನಿಮ್ಮಿಂದ ತುಂಬ ತುಂಬ ಮಾಹಿತಿ ಸಿಕ್ಕಿದೆ, ತುಂಬ ಚೆನ್ನಾಗಿದೆ. ಇನ್ನೂ ತುಂಬ ಚೆನ್ನಾಗಿ ವಿಡಿಯೋ ಮಾಡಾಕಿ ಅಂತೇಳಿ ಕೇಳ್ಕೊಂತ ಇನ್ನೂ 4 ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಕಷ್ಟದಲ್ಲಿರೋರಿಗೆ ಒಳ್ಳೊಳ್ಳೆ ಮಾಹಿತಿ ಸಿಗ್ತಾ ಇದೆ. ನೀವು ಕೊಟ್ಟಿದ್ದೊಂದು ಮಾಹಿತಿನ ನಾನು ಅದೇ ರೀತಿ ವ್ರತ ಮಾಡಿ ತುಂಬ ಚೆನ್ನಾಗಿ ನನಗೆ ಇದಾಯಿತು. ಅದೇ ಇದು ತಗೊಂಡು ಇವತ್ತು ಬಂದಿದ್ದೀನಿ ಇಲ್ಲಿಗೆ, ತುಂಬ ಖುಷಿ ಆಯಿತು ಸರ್. ಅದು ನಿಮ್ಮನ್ನು ನೋಡಿ ನಾನು ಮುಂದೆ ಹೋಗಿ ಹಿಂದೆ ಬಂದು ನಿಮ್ಮನ್ನು ಮಾತಾಡಿಸ್ದೆ. ನಮಸ್ಕಾರ ಸರ್, ತುಂಬ ಚೆನ್ನಾಗಿದೆ. ಇದೇ ಥರ ಮಾಡಿ ನಿಮ್ಮ ಯೂಟ್ಯೂಬ್ ಚೆನ್ನಾಗಿ ಮೂಡಿ ಬರಲಿ, ತುಂಬ ಚೆನ್ನಾಗಾಗಲಿ ಸರ್. ನನ್ನ ಜೀವನದಲ್ಲೂ ರಾಯರ ಪವಾಡ ಆಗಿದ್ದು 25 ವರ್ಷದ ಹಿಂದೆ ಬಂದಿದ್ದೆ ಇಲ್ಲಿ. ಏನೋ ತುಂಬ ದುಃಖದಲ್ಲಿದ್ದೆ ನಾನು, ಅಡುಗೆ ಕೆಲಸ ಮಾಡ್ಕೊಂಡಿದ್ದೆ ಆವಾಗ. ಅಲ್ಲಿಂದ ರಾಯರದ್ದು ಪವಾಡ ಅಂತ ಹೇಳಿದರೆ ಏನು ವಿದ್ಯೆ ಅಷ್ಟು ಗೊತ್ತಿಲ್ಲದಿದ್ದಳಿಗೆ ಸೂಪರ್ಡೆಂಟ್ ಕೆಲಸ ಆಯಿತು. ಅಲ್ಲಿಂದ ತಾಲೂಕು ಆಫೀಸರಾಗಿ ಪ್ರಮೋಷನ್ ಆಗಿ ಎಲ್ಲರೂ ತುಂಬ ಹೃದಯದಿಂದ ಸನ್ಮಾನ ಮಾಡೋಂಥ ಇದನ್ನು ರಾಯರ ಅವಕಾಶ ಮಾಡಿಕೊಟ್ರು ನನಗೆ. ಅದೆಲ್ಲ ರಾಯರಿಗೆ ಸಲ್ಲಬೇಕು. ನನ್ನ ಜೀವನದಲ್ಲಿ ಪವಾಡವಾಗೇ ಮಾಡಿಕೊಟ್ರು. ನನ್ನ ಇಬ್ಬರು ಮಗಳನ್ನೂ ಸತ ಉಳಿಸ್ಕೊಟ್ರು. ಉಳಿಯೋದೇ ಇಲ್ಲ ಅನ್ನೋ ಇದರಲ್ಲಿ ರಾಘವೇಂದ್ರ ಸ್ವಾಮಿ ತೀರ್ಥನ್ ತಗೊಂಡೋಗಿ ಬಾಯಿಗೆ ಬಿಟ್ಟಾಗ ಮರುಜನ್ಮ ಪಡೆದಿದ್ದಾಳೆ. ಈಗ MBA ಮಾಡ್ತಾ ಇದ್ದಾಳೆ ಬೆಂಗಳೂರಿನಲ್ಲಿ AMC ಕಾಲೇಜ್ನಲ್ಲಿ. ನನ್ನ ಮಗನೂ ಈಗ ಮಾಸ್ಟರ್ ಆಗಿದ್ದಾನೆ, B.Ed ಮುಗಿಸ್ಕೊಂಡು. ಇದು ನನ್ನ ರಾಯರು ಕೊಟ್ಟಿದ್ದು ನನಗೆ ಪ್ರಸಾದ ಅವ್ರದ್ದು.